ಮಾಡ್ಬೇಕಲ್ಲ ಸರ್. ಮೊನ್ನೆ ನಮ್ಮ ಶಿವಮೊಗ್ಗ ತಾಲೂಕು ಸಾಗರದಲ್ಲಿ ನನ್ನ ಹತ್ರ ಬಂದಿದ್ದಾರೆ ಒಂದು ಒಂದು ಟೀಮ್. ಇಲ್ಲೆಲ್ಲ ಗೋಪಾಲಕೃಷ್ಣ ಅವರು ಇದ್ದರು, ಹೊರಟೋದ್ರು ಅಂತ ಕಾಣಿಸ್ತದೆ. ಅಲ್ಲಿ ಸಿಗಂದೂರು ಅಂತೇಳಿ ಹೇಳಿದೆ, ನಿಮಗೂ ಕೂಡ ಗೊತ್ತಿದೆ, ಭಾರಿ ಯಾತ್ರಾ ಸ್ಥಳ. ಒಂದು ದಿನಕ್ಕೆ ಒಂದು ಮೂರು ನಾಲ್ಕು ಸಾವಿರ ಜನ ಅಲ್ಲಿ ಬರ್ತಾ ಇದ್ದಾರೆ. ಅಲ್ಲಿ ಆ ಲಾಂಚನ್ನು ದಾಟಿ ಹೋಗ್ಬೇಕು. ಸಣ್ಣದೇನೋ ಈ ವೆಹಿಕಲ್ ದಾಟಿಸೋದ್ರಲ್ಲಿ ತಕರಾರಾಗಿದೆ. ಅಲ್ಲಿ ಗೂಂಡಾಗಳು ಬಂದು ಅಲ್ಲಿ ಹೋದಂತ ಪ್ರವಾಸಿಗರಿಗೆ ಥಳಿಸಿದ್ದಾರೆ. ಅಷ್ಟಿಷ್ಟಲ್ಲ, ನನ್ನ ಎದುರುಗಡೆ ಬಂದಿದೆ ಒಂದು ಬೆಳಗಾಮಿನ ಹೆಣ್ಮಗಳು ಕೈ ಮುರಿದೋಗಿದೆ, ಕೈ ಫ್ರಾಕ್ಚರ್ ಆಗಿದೆ, ಬಂದಿದ್ದಾರೆ. ಒಂದು ಸಾವಿರ ಜನ ಹೆಚ್ಚು ಕಮ್ಮಿ ಅಲ್ಲಿದ್ದಾರೆ, ಒಬ್ಬರು ಬಿಡಿಸ್ಕೊಂಡ್ಲಿಕ್ಕೆ ಬರಲಿಲ್ಲ ಅವ್ರನ್ನ, ಕಾರ್ ಜಪ್ತಿ ಮಾಡಿದ್ದಾರೆ. ಆಮೇಲೆ ಅಲ್ಲಿ ಸಿಗಂದೂರಿನ ಧರ್ಮಾಧಿಕಾರಿ ಇವರಿಗೆ ಫೋನ್ ಮಾಡಿ ಕ್ಷಮೆ ಕೇಳ್ತಾರೆ, ನಾನು ಅಸಹಾಯಕ ಆಗಿದ್ದೀನಿ, ಇಲ್ಲಿ ದಿನನಿತ್ಯ ಇದು ನಡೀತಾ ಇದೆ, ಪೊಲೀಸರು ಏನೂ ಆಕ್ಷನ್ ತಗೊಳೋದಿಲ್ಲ, ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟವರಿಗೆ ಹೊಡೆದು ಹೊಡಿತಾರೆ ಹಿಡ್ಕೊಂಡು ಇವರು ಅಂತೇಳಿ ಹೇಳಿ ಹೇಳ್ತಾರೆ.
ಓಕೆ,
ಸಾಗರದಲ್ಲಿ ಅವರಿಗೆ ಟ್ರೀಟ್ಮೆಂಟ್ ತಗೊಳ್ಲಿಕ್ಕೆ ಬಿಡ್ಲಿಲ್ಲ ಸರ್. ಇವೆಲ್ಲ ಉದಾಹರಣೆಗಳು. ಆ ಜನರ ಮನಸ್ಸಲ್ಲಿ ಎಷ್ಟು ನೋವಾಗಿರ್ಬೋದು, ಎಷ್ಟು ಕ್ರೋಧ ನಿರ್ಮಾಣ ಆಗಿರ್ಬೋದು, ವ್ಯವಸ್ಥೆಯ ಬಗ್ಗೆ ಎಷ್ಟು ಕೆಟ್ಟ ಅಭಿಪ್ರಾಯ ನಿರ್ಮಾಣ ಆಗಿರ್ಬೋದು ಅಂತೇಳಿ ಹೇಳಿ ತಾವು ಯೋಚನೆ ಮಾಡಿ. ನಾನು ಅಲ್ಲಿಯ ಒಬ್ಬ ಪೊಲೀಸ್ ಅಧಿಕಾರಿಗೆ ಫೋನ್ ಮಾಡಿದೆ, ಏನ್ರಿ ಇದು ಅಂತ. ಹೌದು ಸರ್, ನಮಗೂ ಗೊತ್ತಿದೆ, ಎಫ್ ಐ ಆರ್ ಮಾಡಿದೀವಿ. ಹಾಗಾದ್ರೆ ಎಫ್ ಐ ಆರ್ ಏನವರು ಒಂದು, ಅವರು ಗೂಂಡಾಗಳಿದ್ದಾರೆ, ರೌಡಿಗಳಿದ್ದಾರೆ, ರೌಡಿ ಲಿಸ್ಟ್ ಮಾಡಿದೀವಿ, ಆದ್ರೂ ಕೂಡ ಕಂಟ್ರೋಲಿಗೆ ಬರ್ತಾ ಇಲ್ಲ ಅಂತ ಒಬ್ಬ ಪೊಲೀಸ್ ಅಧಿಕಾರಿ ತನ್ನ ಅಸಹಾಯಕತೆಯನ್ನ ವ್ಯಕ್ತಪಡಿಸ್ತಾನೆ. ಸಾರ್ವಜನಿಕರಲ್ಲಿ ಸಾವಿರಾರು ಜನ ಬರುವಂತ ಸ್ಥಳ, ಅವ್ರನ್ನ ಕಂಟ್ರೋಲ್ ಮಾಡಲಿಕ್ಕೆ ಶಕ್ತಿ ಇಲ್ಲದೆ ಇರುವಂತ ಪೊಲೀಸ್ ಅಲ್ಲಿ ಇದೆ ಅಂದ್ರೆ ಅರ್ಥ ಏನು?
ಆಯ್ತು, ಮುಂದಕ್ಕೆ ಹೋಗುವ.
ನಾನು ಹೇಳೋದು ನಾನು ಹೇಳುವಾಗ ಹತ್ತು ದಿನ ಆಗಿತ್ತು ಮಾನ್ಯ ಅಧ್ಯಕ್ಷರೇ, ಒಬ್ಬನ್ನ ಅರೆಸ್ಟ್ ಮಾಡಿರ್ಲಿಲ್ಲ. ಅದೇ ಊರ್ನವ್ರವ್ರು, ಒಬ್ಬನ ಅರೆಸ್ಟ್ ಮಾಡಿರ್ಲಿಲ್ಲ. ಹಾಗಾದ್ರೆ ನಾವು ಶಾಂತಿ ಸುವ್ಯವಸ್ಥೆ ಕಾಪಾಡ್ಲಿಕ್ಕೆ ಹೆಂಗಾಗುತ್ತೆ, ಪ್ರವಾಸೋದ್ಯಮ ಇಂಪ್ರೂವ್ ಹೆಂಗಾಗುತ್ತೆ, ಟೆಂಪಲ್ ಪ್ರವಾಸೋದ್ಯಮ ಹೆಂಗಾಗುತ್ತೆ, ಇದನ್ನು ಯೋಚನೆ ಮಾಡಿದ್ರೆ ಬಹಳ ಗಂಭೀರವಾದ.